ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಎಲ್ ಜೀವನ್, K R S ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಕಳೆದ ಏಳೆಂಟು ವರ್ಷಗಳಿಂದ ಸತತವಾಗಿ ಸರ್ಕಾರಿ ಕಚೇರಿಗಳಲ್ಲಿ, ಬಹುತೇಕವಾಗಿ ತಹಸೀಲ್ದಾರ್ ಕಚೇರಿ ಇರ್ಬೋದು, ಸಬ್ ರಿಜಿಸ್ಟರ್ ಆಫೀಸ್ ಇರ್ಬೋದು, ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಬಿ ಬಿ ಎಂ ಪಿ ಕಚೇರಿಗಳಿರ್ಬೋದು, ಬಿ ಬಿ ಎಂ ಪಿ ಕಚೇರಿಯಲ್ಲೇ ಕಂದಾಯ ಇಲಾಖೆ ಇರ್ಬೋದು, ಇಂಜಿನಿಯರಿಂಗ್ ಸೆಕ್ಷನ್ಗಳಿರ್ಬೋದು, ಅಲ್ಲಿರುವ ಅಧಿಕಾರಿ ಸಿಬ್ಬಂದಿಗಳು ಯಾವ ರೀತಿ ಸಾರ್ವಜನಿಕರೊಂದಿಗೆ ನಡ್ಕೋತಾರೆ, ಯಾವ ರೀತಿ ಸಾರ್ವಜನಿಕರ ಕೆಲಸಗಳನ್ನು ಲಂಚಕ್ಕೆ ಬೇಡಿಕೆ ಇಟ್ಟು ಅಥವಾ ಎಲ್ಲ ದಾಖಲಾತಿಗಳು ಸರಿ ಇದ್ರೂ ಲಂಚ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ವಿಳಂಬಗಳನ್ನು ಮಾಡ್ತಾ ಬರ್ತಾ ಇರ್ತಾರೆ ಅನ್ನೋದ್ರ ವಿಚಾರವಾಗಿ ಸಾವಿರಾರು ಲೈವ್ಗಳನ್ನು ಮಾಡಿದ್ದೀವಿ. ಸೋಷಿಯಲ್ ಆಡಿಟ್ ಮಾಡುವ ಮುಖಾಂತರ ತಹಸೀಲ್ದಾರ್ ಕಚೇರಿಗಳಿಗೆ ಭೇಟಿ ಕೊಡುವ ಮುಖಾಂತರ, ಸಬ್ ರಿಜಿಸ್ಟರ್ ಕಚೇರಿಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ, ಬಿ ಬಿ ಎಂ ಪಿ ಕಚೇರಿಗಳಿಗೆ ಭೇಟಿ ನೀಡುವ ಮೂಲಕ ಅಲ್ಲೊಂದು ಸೋಷಿಯಲ್ ಆಡಿಟ್ ಮಾಡಿ ಒಂದು ಹತ್ತರಿಂದ ಹದಿನೈದು ಪಟ್ಟಿಗಳು ಏನಂದರೆ ಸರ್ಕಾರಿ ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಕಚೇರಿಗೆ ಬಂದಿದ್ದಾರಾ, ಅವರು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಕತ್ತಿನಲ್ಲಿ ಕುತ್ತಿಗೆಯ ಮೇಲೆ ಗುರುತಿನ ಚೀಟಿ ಧರಿಸಿದ್ದಾರಾ, ಮೇಜಿನ ಮೇಲೆ ಪದನಾಮ ಇದೆಯಾ, ಸಾರ್ವಜನಿಕರನ್ನ ಕೂರಿಸಿ ಮಾತಾಡಿಸ್ತಾ ಇದ್ದಾರಾ, ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಚೇರ್ಗಳು ಹಾಕಿದ್ದಾರಾ, ಕುಡಿಯುವ ನೀರಿನ ವ್ಯವಸ್ಥೆ ಇದೆಯಾ, ಶೌಚಾಲಯದ ವ್ಯವಸ್ಥೆ ಇದೆಯಾ, ಅಧಿಕಾರಿಗಳು ಸಾರ್ವಜನಿಕರೊಂದಿಗೆ ಯಾವ ರೀತಿ ಮಾತನಾಡ್ತಾ ಇದ್ದಾರೆ, ಸೌಜನ್ಯದಿಂದ ನಡ್ಕೋತಾ ಇದ್ದಾರಾ, ವಿನಾಕಾರಣ ವಿಳಂಬ ಮಾಡಿ ಲಂಚ ಕೇಳ್ತಾ ಇದ್ದಾರಾ, ಈ ರೀತಿಯಾಗಿ ಸುಮಾರು ಒಂದು ಹದಿನೈದಕ್ಕಿಂತ ಹದಿನೈದು ಇಪ್ಪತ್ತು ಅಂಶಗಳ ಒಂದು ಪಟ್ಟಿಯನ್ನು ಮಾಡಿಕೊಂಡು ಯಾವ್ಯಾವ ಕಚೇರಿಯಲ್ಲಿ ಏನೇನು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಕೊಡಬೇಕಾಗದವ್ರು ಯಾರು, ಅದಕ್ಕೆ ಏನು ಮಾಡ್ಬೋದು ಅಂತೇಳಿ ಸುಮಾರು ಇನ್ನೂರ ನಲವತ್ತಕ್ಕೂ ಹೆಚ್ಚು ತಹಸೀಲ್ದಾರ್ ಕಚೇರಿಗಳಿಗೆ ಮತ್ತು ಸಾವಿರಾರು ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಪಟ್ಟಿಯನ್ನು ಮಾಡಿ ಅದನ್ನು ಮುಖ್ಯ ಕಾರ್ಯದರ್ಶಿಗಳಿಗೆ, ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಕೊಟ್ಟು ಪತ್ರದ ಮೇಲೆ ಪತ್ರಗಳನ್ನು ಬರೆದ ನಂತರ ಮುಖ್ಯ ಕಾರ್ಯದರ್ಶಿಗಳು ಆದೇಶವನ್ನು ಮಾಡ್ತಾರೆ. ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ಕಚೇರಿಯಲ್ಲೇ ತಮ್ಮ ಮೇಜಿನ ಮೇಲೆ ಪದನಾಮ ಇರಬೇಕು ಮತ್ತು ಅವರ ಕುತ್ತಿಗೆಯಲ್ಲಿ ಗುರುತಿನ ಚೀಟಿ ಕಡ್ಡಾಯವಾಗಿರಬೇಕು, ಇದು ಕಡ್ಡಾಯ ಅಂತ ಹೇಳಿ ಮಾಡ್ತಾರೆ. ಅದೇ ರೀತಿ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು, ಕ್ಯಾಶ್ ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ಒಬ್ಬ ಸಿಬ್ಬಂದಿ ಕಚೇರಿ ಒಳಗಡೆ ಸಮಯಕ್ಕೆ ಹಾಜರಾದಾಗ ಅವನ ಜೇಬಿನಲ್ಲಿ ಎಷ್ಟು ಹಣ ಇದೆ ಅದು ಬರೀಬೇಕು, ಅವನು ಹೋಗ್ಬೇಕಾದ್ರೆ ಅವನ ಹತ್ರ ಎಷ್ಟು ಹಣ ಇದೆ ಅದನ್ನು ಲೆಕ್ಕ ಕೊಟ್ಟು ಆ ರಿಜಿಸ್ಟರ್ಲಿ ನಮೂನೆ ಮಾಡಿ ಹೋಗಬೇಕು. ಈ ರೀತಿಯಾದಂಥ ನೂರಾರು ಬದಲಾವಣೆಗಳು, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಈ ರೀತಿಯಾಗಿ ನೂರಾರು ವ್ಯವಸ್ಥೆಗಳನ್ನು ಜಾರಿಗೆ ತರೋದ್ರಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲೇ ಯಾವುದೇ ಒಂದು ರಾಜಕೀಯ ಪಕ್ಷ ಮಾಡದೇ ಇರುವಂತಹ ಸಾಧನೆ ಮತ್ತು ಕೆಲಸವನ್ನು ಮಾಡಿದೆ.
ನಾವು ಇಷ್ಟೆಲ್ಲ ಹೋರಾಟಗಳು ಹೊಡೆದಾಟಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಾನಿವತ್ತು ಲೈವ್ ಮಾಡ್ತಾ ಇರುವಂಥ ಮುಖ್ಯ ಉದ್ದೇಶ ಈ ವಿಚಾರಗಳನ್ನು ರಾಜ್ಯದ ಜನಕ್ಕೆ ನಾವು ಬಹುತೇಕವಾಗಿ ತಿಳಿಸ್ತಾ ಬರ್ತಾನೆ ಇದ್ದೀವಿ. ನಾವು ಯಾವ್ಯಾವ ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಎಲ್ಲೆಲ್ಲಿ ಮತ್ತೆ ಮತ್ತೆ ಅಭಿಯಾನಕ್ಕೆ ಹೋಗ್ತಾ ಇರ್ತೀವಿ, ಅಲ್ಲೆಲ್ಲವನ್ನು ಈ ವಿಚಾರಗಳನ್ನು ನಾವು ಮತ್ತೆ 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 ಪುನರುಚ್ಚರಿಸ್ತಾನೆ ಬರ್ತಾ ಇದ್ದೀವಿ, ರಿಪೀಟ್ ಮಾಡ್ತಾನೆ ಇದ್ದೀವಿ. ಜನರಿಗೆ ಗೊತ್ತಾಗಬೇಕು ಯಾಕೆ ನಾವು ಈ ರೀತಿಯಾದಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ಯಾಕೆ ಸಾರ್ವಜನಿಕವಾಗಿ ಸರ್ಕಾರಿ ಸಿಬ್ಬಂದಿಗಳು ಯಾವ ರೀತಿ ನಡ್ಕೋಬೇಕು ಯಾಕೆ ಅನ್ನೋದನ್ನ ನಾವು ಪದೇ ಪದೇ ಹೇಳ್ತಾನೆ ಬರ್ತಾ ಇದ್ದೀವಿ. ಆದರೆ ಇದು ನಡೀತಾ ಇದೆಯಾ, ಇದು ಆಗ್ತಾ ಇದೆಯಾ? ನಿನ್ನೆ ದಿನ ಬೆಂಗಳೂರಿನಲ್ಲಿ ಐವತ್ತು ನಾಲ್ಕು ಕಡೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗಳ ಕಚೇರಿಯ ಮೇಲೆ ಲೋಕಾಯುಕ್ತರು ದಾಳಿ ನಡೆಸಿದ್ದಾರೆ. ಲೋಕಾಯುಕ್ತರು ದಾಳಿ ನಡೀತಾನೆ ಇರುತ್ತೆ. ಯಾರ್ಯಾರಲ್ಲಿ ಅಕ್ರಮ ಅನ್ಯಾಯ ಮಾಡ್ತಾ ಇರ್ತಾರೆ, ಭ್ರಷ್ಟಾಚಾರದಲ್ಲಿ ತೊಡಗಿರ್ತಾರೆ, ಏನೋ ಅನ್ಯಾಯವಾಗಿ ಅಕ್ರಮವಾಗಿ ಸಂಪಾದನೆ ಮಾಡಿರ್ತಾರೆ, ಅದನ್ನ ಮುಟ್ಗೋಲು ಹಾಕೊಳ್ಳುತ್ತೆ, ತನಿಖೆ ಆಗುತ್ತೆ, ಅದೆಲ್ಲ ನಡೀತಾನೆ ಇರುತ್ತೆ. ಆದರೆ ನಿನ್ನೆ ದಿನ ಏನು B B M P ಕಚೇರಿಯಲ್ಲಿ ಲೋಕಾಯುಕ್ತರು ದಾಳಿಯಾಗಿದೆ. ಈ ಸಂದರ್ಭದಲ್ಲಿ ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್, ಜಯನಗರಕ್ಕೆ ಬರುತ್ತದು, ಸೌತ್ ಎಂಡ್ ಸರ್ಕಲ್ನಲ್ಲಿ ಒಟ್ಟು ಬೆಂಗಳೂರು ದಕ್ಷಿಣ ವ್ಯಾಪ್ತಿಯಲ್ಲಿ ಬರುವಂತಹ ಏನು ಎಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, ಆ ಎಂಟು ವಿಧಾನಸಭಾ ಕ್ಷೇತ್ರಗಳ ಅಧಿಕೃತವಾಗಿ ಜೆ ಸಿ ಜಾಯಿಂಟ್ ಕಮಿಷನರು ಮತ್ತು ಝೋನಲ್ ಕಮಿಷನರು, ಸ್ಪೆಷಲ್ ಕಮಿಷನರ್ ಅಂತಾರೆ, ಸ್ಪೆಷಲ್ ಕಮಿಷನರ್ ಇರುವಂತಹ ಕಚೇರಿ ಜಯನಗರದ ಸೌತ್ ಎಂಡ್ ಸರ್ಕಲ್ನಲ್ಲಿದೆ. ಅಲ್ಲಿ ಆ ಕಚೇರಿಯಲ್ಲೇ ಇರುವಂತಹ ಒಬ್ಬ S D A second division assistant ನಿನ್ನೆ ಕರ್ತವ್ಯಕ್ಕೆ ಹಾಜರಾಗಿಲ್ಲ, ಹಾಜರಾತಿ ಪುಸ್ತಕದಲ್ಲಿ ಅವರು ಸಹಿ ಮಾಡಿಲ್ಲ. ಆದರೆ ಅವರ ಜಾಗದಲ್ಲಿ ಅವರ ಮಗ ಅನಾಧಿಕೃತವಾಗಿ ಬಂದು ಕೂತು ಕೆಲಸ ನಿರ್ವಹಿಸ್ತಾ ಇದ್ದಾನೆ. ಉಪಲೋಕಾಯುಕ್ತರು ವೀರಪ್ಪನವರು ಅವ್ರಿಗೆ ಫೋನ್ ಮಾಡ್ತಾರೆ, ಮಹಿಳೆಗೆ ಫೋನ್ ಮಾಡ್ತಾರೆ, ಈ ಥರ ನಿಮ್ಮ ಕಚೇರಿ ಮೇಲೆ ದಾಳಿ ಮಾಡಿದ್ದೀವಿ, ನಾನು ಈ ರೀತಿಯಾದಂಥ ಜಸ್ಟಿಸ್ ಉಪಲೋಕಾಯುಕ್ತರಾದಂಥ ಶಿವಪ್ಪನವರು, ಏನಮ್ಮ ನೀವು ಕಚೇರಿಗೆ ಬಂದಿಲ್ಲ, ವೀರಪ್ಪನವರು ವೀರಪ್ಪ ಅಂತ ಹೇಳಿ ಮಾತಾಡ್ತಾರೆ ಅವರು. ಆ ಎಸ್ ಡಿ ಎ ಎಷ್ಟು ಸರಿಯಾಗಿ ಉತ್ತರ ಕೊಡ್ತಾರೆ ಅಂದರೆ ಅವ್ರಿಗೆ ಒಂದು ರೀತಿಯಾಗಿ ಏನು ಭಯ ದಿಗುಡ ಏನೂ ಆಗಿಲ್ಲ. ಸರ್ ಏನಾಯ್ತು ಈಗ, ನಾನು ಕೆಲ್ಸಕ್ಕೆ ಬಂದಿಲ್ಲ, ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನನ್ನ ಮಗನ ಕೇಳಿಸಿದ್ದೀನಿ, user I D password login ಕೊಟ್ಟು ಅವ್ರ ಮಗನ್ನ ಆ ತಾಯಿಯ ಜಾಗದಲ್ಲಿ ಕೂರಿಸಿದ್ದಾರೆ, ಎಸ್ ಡಿ ಎ ಜಾಗದಲ್ಲಿ ಕೂರಿಸಿ ಕೆಲಸ ಮಾಡಿಸ್ತಾ ಇದ್ದಾರೆ. ಅವ್ರ ಮೇಲೆ ಎಫ್ I R ಆಗಿದೆ, ಆ ಹುಡುಗನ ಅರೆಸ್ಟ್ ಮಾಡಿದ್ದಾರೆ, ಅದು ಒಂದು ಕಡೆ. ಆದರೆ ಇದು ಬರೀ B B M P L ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಬಹುತೇಕವಾಗಿ ಸರ್ಕಾರಿ ಕಚೇರಿಗಳಲ್ಲಿ ನಡೀತಾ ಇರುವಂಥ ಕೆಲಸ. ಯಾಕೆಂದರೆ ಇಲ್ಲಾಂದರೆ ಇವರು ಎಸ್ ಡಿ ಎ ಇವರು ಕೇವಲ ಎಸ್ ಡಿ ಎ ಆಗಿರೋರು ಅವ್ರ ಮಗನ ಕೂರಿಸ್ತಾರೆ ಅಂದರೆ ಬೇರೆ ಕಡೆ ಎಲ್ಲರೂ ಅವ್ರ ಮೇಲಧಿಕಾರಿಗಳು ಈ ಕೆಲಸ ಮಾಡಿರ್ಬೋದು.
ಈ ಕಳೆದ ಎಂಟತ್ತು ತಿಂಗಳಿಂದ ಕರ್ನಾಟಕದಲ್ಲಿ ಲೋಕಾಯುಕ್ತರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ, ದಾಳಿಗಳನ್ನು ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ತಿಮಿಂಗ್ಲಗಳು ಅಂತ ಏನು ಪತ್ರಿಕೆಗಳಲ್ಲಿ ಬರೀತಾರಲ್ಲ, ದೊಡ್ಡ ದೊಡ್ಡ ತಿಮಿಂಗ್ಲಗಳನ್ನ ಬಲೆಗಾಗ್ತಾ ಇದ್ದಾರೆ, ಕೆಡುತ್ತಾ ಇದ್ದಾರೆ. ಅವ್ರು ರೈಡ್ ಮಾಡಿದಾಗ ನಾವು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ರೆ ಅವರೇನು ಮನೆಗೆ ಹೋಗಿದ್ದಾರೋ ಅಥವಾ ಯಾವ್ದಾದ್ರು ಚಿನ್ನದ ಅಂಗಡಿ, ಒಡವೆ ಅಂಗಡಿಗೆ ಹೋಗಿದ್ದಾರೋ, ಅವರು ಮನೆಗಳಿಗೆ ರೈಡ್ ಮಾಡ್ತಾ ಇದ್ದಾರೋ ಅಥವಾ ಯಾವ್ದಾದ್ರು ಒಂದು ಸರ್ಕಾರಿ ಕಚೇರಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ದಾಖಲಾತಿಗಳು ಇರ್ತಾವಲ್ಲ, ಕಂದಾಯ ಇಲಾಖೆಯಲ್ಲಿ ದಾಖಲಾತಿಗಳು, ಆ ರೀತಿ ಅವರ ಆಸ್ತಿಗಳು ಭ್ರಷ್ಟಾಚಾರದಿಂದ, ಲಂಚದಿಂದ, ಅಕ್ರಮಗಳನ್ನು ಮಾಡಿ ಸಂಪಾದನೆ ಮಾಡಿರುವಂತಹ ಒಂದು ಕಡೆ ಒಡವೆ, ಚಿನ್ನ, ವೈಡೂರ್ಯಗಳನ್ನು ಇಟ್ಕೊಂಡಿದ್ರೆ ಇನ್ನೊಂದು ಕಡೆ ದಾಖಲೆಗಳು ಇಟ್ಟಿರ್ತಾರೆ. ನಮಗೆ ಒಂದೊಂದ್ಸಲಿ ನೋಡ್ತಾ ಇದ್ರೆ ಏನಿದು, ಈ ವ್ಯವಸ್ಥೆ ವಿರುದ್ಧ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರು ಈ ಕಳ್ಳರು, ನೀಚರು, ಪಾಪಿಗಳು, ಭ್ರಷ್ಟರು ಯಾಕೆ ಸರಿ ಹೋಗ್ತಾ ಇಲ್ಲ? ಈ ರೀತಿಯಾದಂಥ ದಾಳಿಗಳು ಏನು ಎಂಟತ್ತು ತಿಂಗಳಿಂದ ಆಗ್ತಾ ಇದ್ದಾವೆ. ದಾಳಿ ಆಗೋದು ಒಂದಲ್ಲ, ಆ ಅಧಿಕಾರಿಗಳಿಗೆ ಯಾರು ಕದಿಮರಿದ್ದಾರೆ ಅವ್ರಿಗೆ ಶಿಕ್ಷೆ ಆದರೆ ಮಾತ್ರ ಈ ವ್ಯವಸ್ಥೆಯಲ್ಲಿ ನಾವು ಸುಧಾರಣೆ ಕಾಣೋದಕ್ಕೆ ಸಾಧ್ಯ. ಸರ್ಕಾರ ಈಗ ಲೋಕಾಯುಕ್ತ ರೈಡ್ ಮಾಡುತ್ತೆ, ರೈಡ್ ಆಗಿದ ತಕ್ಷಣ ಅಲ್ಲೇನೇನು ಸಿಗುತ್ತೆ ಎಲ್ಲವನ್ನು ಜಪ್ತಿ ಮಾಡ್ಕೊಂಡ್ಬರ್ತಾರೆ. ಅವ್ರ ಮೇಲೆ ಆರೋಪಿತರು ಸಿಕ್ಕಿದ್ರೆ ಅವ್ರ ಮೇಲೆ ಒಂದು ಪುಟಗಟ್ಟಲೆ ಏನೇನಾಯ್ತು, ಹೆಂಗೆಂಗೆ ಸಂಪಾದನೆ ಮಾಡಿದ್ದಾರೆ ಎಲ್ಲ ವರದಿಯನ್ನು ತಗೊಂಡು ಸರ್ಕಾರಕ್ಕೆ ಕೊಡಬೇಕು. ಸರ್ಕಾರ ಈ ಅಧಿಕಾರಿಗೆ ಶಿಕ್ಷೆ ಆಗಬೇಕೋ ಬೇಡವೋ ಅಂತ ತೀರ್ಮಾನ ಮಾಡುವಂಥದ್ದು ಸರ್ಕಾರದ ಕೈಲಿರುವಂಥದ್ದು. ಇದು ಬದಲಾಗಬೇಕಾಗಿರುವಂಥದ್ದು ವ್ಯವಸ್ಥೆ. ಈ ವ್ಯವಸ್ಥೆ ಬದಲಾಗಲಿಲ್ಲ ಅಂದರೆ ನೀವೇನೇ ದಾಳಿ ಮಾಡಿದ್ರು, ಲೋಕಾಯುಕ್ತರು ಏನೇ ದಾಳಿ ಮಾಡಿದ್ರು ಅವನಿಗೆ ರಾಜಾರೋಷವಾಗಿ ನಾಳೆ ಓಡಾಡ್ಕೊಂಡಿರ್ತಾನೆ. ಈ ಎಸ್ ಡಿ ಎ ನಾಳೆ ಕೆಲ್ಸಕ್ಕೆ ಬರ್ತಾರೆ, ಅದೇ ಜಾಗದಲ್ಲಿ ಕೂತ್ಕೋತಾರೆ. ಹತ್ತು ರೂಪಾಯಿ ಲಂಚ ತಗೋತಾ ಇದ್ದವರು ನೂರು ರೂಪಾಯಿ ಸ್ಟಾರ್ಟ್ ಮಾಡ್ತಾರೆ. ಈಗ ನಾನು ಒಂದು ಕಡೆ ಸಿಗಾಕೊಂಡ್ಬಿಟ್ಟಿದ್ದೀನಿ, ಈ ಮುಂದಿನ ದಿನಗಳಲ್ಲೂ ಮತ್ತೆ ಮತ್ತೆ ಲೋಕಾಯುಕ್ತ ದಾಳಿ ಆಗುತ್ತೆ, ಇನ್ನೊಂದಾಗುತ್ತೆ, ಅಲ್ಲಿರೋರ್ಗು ನಾನು ಕೊಡಬೇಕು, ಕೊಡ್ರಪ್ಪ ಅಂತ ಹೇಳಿ ರಾಜಾರೋಷವಾಗಿ ಕೆಲವು ಅಧಿಕಾರಿಗಳು ಹೇಳ್ತಾರೆ. ಲೋಕಾಯುಕ್ತರಿಗೆ ಸಿಗಾಕೊಳ್ಳೋವರೆಗೂ ಒಂದು ರೀತಿಯಾಗಿರುತ್ತೆ, ಒಂದು ಸಲ ಟ್ರ್ಯಾಪ್ ಆಗ್ಬಿಟ್ರೆ ಅವ್ರಿಗೆ ಅದೊಂದು ದಾರಿ ಗೊತ್ತಾಗ್ಬಿಡುತ್ತಂತೆ. ಸಿಗಾಕೊಂಡ್ಮೇಲೆ ಯಾವ ರೀತಿ ಬಿಡಿಸ್ಕೊಂಬರೋದು, ಯಾರು ಯಾವ ಅಧಿಕಾರಿಗಳನ್ನ ನಾವು ಜೊತೆಲಿ ಹಾಕೊಂಡ್ರೆ ಎಷ್ಟು ಸುಲಭವಾಗಿ ಬರ್ಬೋದು, ಅವ್ರಿಗೆ ಎಷ್ಟು ಕಮಿಷನ್ ಕೊಡಬೇಕು, ಅಲ್ಲಿವರೆಗೂ ಒಂದೇ ಇದರಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಆ ಕಮಿಷನ್ ಆಗಲಿ ಇನ್ನೊಂದಾಗಲಿ ಇಷ್ಟಕ್ಕೆ ಇರುತ್ತೆ ಅಂತ. ಇಲ್ಲಿಗೆ ಹೋದಾಗ ಆ ದಾಳಿ ಆದ ಮೇಲೆ, ಆ ದಾಳಿ ನಂತರ ಅವ್ರು ಬಿಡಿಸ್ಕೊಂಬರೋದು, ಓಡಾಡೋದಕ್ಕೆಲ್ಲ ಗೊತ್ತಾದ ಮೇಲೆ ಒಂದು ದಾರಿ ವ್ಯವಸ್ಥೆ ಸಿಕ್ಬಿಡುತ್ತೆ ಅವ್ರಿಗೆ ಸುಗಮವಾಗಿ. ಈ ರೀತಿ ಆದ್ರೂ ಏನೂ ಇಲ್ಲ, ಯಾಕಂದ್ರೆ ಶಿಕ್ಷೆ ಆಗ್ತಾ ಇಲ್ವಲ್ಲ. ಶಿಕ್ಷೆ ಪ್ರಮಾಣ ಜಾಸ್ತಿ ಆಗೋವರೆಗೂ, ಶಿಕ್ಷೆಗಳಾಗೋವರೆಗೂ ಈ ವ್ಯವಸ್ಥೆ ಇದೇ ರೀತಿ ಇರುತ್ತೆ. ಶಿಕ್ಷೆಗಳಾಗಬೇಕು. ಯಾರೀ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಅಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಕೋಟಿಗಟ್ಟಲೆ ಸಂಪತ್ತನ್ನ ಮಾಡ್ತಾ ಇದ್ದಾರೆ, ಸಾರ್ವಜನಿಕರ ಹಣದಲ್ಲಿ ಕೆಲಸ ಮಾಡ್ತಾ ಇರೋರು, ಸಾರ್ವಜನಿಕರು ಕೊಡ್ತಾ ಇರೋ ಸಂಬಳದಲ್ಲಿ ಇರುವಂಥವ್ರು ಯಾರ್ಯಾರು ಅಕ್ರಮಗಳನ್ನ, ಅನ್ಯಾಯಗಳನ್ನ ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಶಿಕ್ಷೆ ಆಗಲಿಲ್ಲ ಅಂದ್ರೆ ಇವರು ಈ ರೀತಿ ರಾಜಾರೋಷವಾಗಿ ಇನ್ನು ಈಗ ಹತ್ತು ರೂಪಾಯಿ ಕದೀತಾ ಇರೋನು ನಾಳೆ ನೂರು ರೂಪಾಯಿ ಕದಿಯೋ ಮಟ್ಟಕ್ಕೆ ಹೋಗ್ತಾನೆ. ಇದು ನಿಲ್ಲಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತು ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಪ್ರಯತ್ನಗಳನ್ನು ಪಡ್ತಾನೆ ಬರ್ತಾ ಇದೆ. ಇನ್ನೂ ಹೆಚ್ಚು ಶಕ್ತಿಶಾಲಿಯಾಗಿ ಲೋಕಾಯುಕ್ತರು ದೊಡ್ಡ ದೊಡ್ಡ ದಾಳಿಗಳನ್ನು ಮಾಡಲಿ, ತಪ್ಪಿತಸ್ಥರ ಮೇಲೆ ಕಠಿಣವಾದಂಥ ಶಿಕ್ಷೆಗಳು ಆಗಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ಸರ್ಕಾರಗಳು ಅಷ್ಟೇ, ನಾವು ಸರ್ಕಾರಗಳ ಬಗ್ಗೆ ಮಾತನಾಡೋಕ್ಕೆ ಆಗಲ್ಲ. ಯಾಕೆ ಅಂದರೆ ಇವತ್ತು ಭ್ರಷ್ಟರು, ನೀಚರು, ವಂಚಕರು, ದರೋಡೆಕೋರರು, ರೇಪಿಸ್ಟ್ಗಳು, ಕೊಲೆಗಾರರು ಇವತ್ತು ನಾವು ಆಯ್ಕೆ ಮಾಡಿರುವಂಥ ಜನಪ್ರತಿನಿಧಿಗಳು. ಇವತ್ತು ಅವ್ರಿಗೇನೆ ಶೇಕಡ ಈ ಅಧಿಕಾರಿಗಳು ನೂರು ರೂಪಾಯಿ ಹೊಡೆದ್ರೆ ಅದರಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅವ್ರಿಗೆ ಕೊಡಬೇಕಾಗುತ್ತೆ. ಆ ಕಾರಣದಿಂದ ಅವ್ರಿಗೆ ಯಾರು ರಕ್ಷಣೆ? ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ರಕ್ಷಣೆ ಯಾರು ಅಂದರೆ ನಾವು ಆಯ್ಕೆ ಮಾಡ್ತಾ ಇರುವಂಥ ಜನಪ್ರತಿನಿಧಿಗಳು. ಕರ್ನಾಟಕ ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ದಿನನಿತ್ಯ ನೀವು ನೋಡ್ತಾ ಇದ್ದೀರಾ ನೋಡಿ, ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀವಿ, ಐವತ್ನಾಲ್ಕು ಕಡೆ ಲೋಕಾಯುಕ್ತರು ದಾಳಿ. ಇಲ್ಲೊಂದು ಕಡೆ ಹೇಳ್ತಾರೆ, ಯಾಕೆ ಈ ದಿಢೀರ್ ದಾಳಿ ಮಾಡಿದ್ದು ಲೋಕಾಯುಕ್ತರು ಅಂದರೆ ಬಿ ಬಿ ಎಂ ಪಿಗೆ ಏನು ಸರ್ಕಾರ ಇವಾಗ ಈ ಆಸ್ತಿ ಅಂತ ಮಾಡ್ತಾ ಇದೆ. ಫೆಬ್ರವರಿ ಹತ್ತನೇ ತಾರೀಕು ಒಳಗಡೆ ಬೆಂಗಳೂರಿನಲ್ಲಿರುವಂಥ ಬಹುತೇಕರಿಗೆ ಈ ಆಸ್ತಿ ಕೊಟ್ಬಿಟ್ಟು ವಿತರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಒಂದಲ್ಲ ಒಂದು ಸಮಸ್ಯೆಯಿಂದ ಜನ ಒದ್ದಾಡುವಂಥ ಪರಿಸ್ಥಿತಿ ಇವತ್ತು. ಈ ಆಸ್ತಿ ಮಾಡಿಸೋದಕ್ಕೆ ಹೋದ್ರೆ E P I D number ತನ್ನಿ ಅಂತಾರೆ, ಈ ದಾಖಲೆ ತನ್ನಿ ಅಂತಾರೆ, ಆ ದಾಖಲೆ ತನ್ನಿ ಅಂತಾರೆ. ದಾಖಲೆಗಳು ಯಾರು ಕೊಡಬೇಕು? ಬಿ ಬಿ ಎಂ ಪಿ ಅವರೇ ಕೊಡಬೇಕು, ಎ ಆರ್ ಒ ಕೊಡಬೇಕು, ಆರ್ ಒ ಕೊಡಬೇಕು. ಆದರೆ ದಾಖಲೆಗಳಿಗೆ ಲಂಚ ಕೊಡಬೇಕು. ಲಂಚ ಇಲ್ಲದೆ ದಾಖಲೆ ಕೊಡ್ತಾ ಇಲ್ಲ, ವಿನಾಕಾರಣ ವಿಳಂಬ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ವಿಳಂಬ ಮಾಡ್ತಾ ಇರೋದಕ್ಕೆ ಲೋಕಾಯುಕ್ತ ಕಚೇರಿಗೆ ದೂರುಗಳು ಹೋದ ಹೋಗಿರೋ ಕಾರಣಕ್ಕೆ ನಿನ್ನೆ ದಿನ ದಾಳಿ ನಡೆದಿರುವಂಥದ್ದು. ಲೋಕಾಯುಕ್ತರಿಗೆ ಈ ವಿಚಾರದಲ್ಲಿ ನಾನು ಒಂದು ಪ್ರಶಂಸೆಯನ್ನು ಕೊಡ್ತೀನಿ ಮತ್ತು ಧನ್ಯವಾದಗಳನ್ನು ತಿಳಿಸ್ತೀನಿ. ಏನು ಈ ರೀತಿಯಾದಂಥ ದಾಳಿಗಳಾಗಬೇಕು ಮತ್ತು ಇಂಥ ಕಳ್ಳರಿಗೆ ಶಿಕ್ಷೆ ಆಗೋ ರೀತಿ ಸರ್ಕಾರದ ಮೇಲೆ ಒತ್ತಡಗಳನ್ನು ಸಹ ನೀವು ಏರಬೇಕು. ಒತ್ತಡಗಳೇರಿದ್ರೆ ಮಾತ್ರ ಇಂಥ ಕಳ್ಳರಿಗೆ, ಪಾಪಿಗಳಿಗೆ, ಭ್ರಷ್ಟರಿಗೆ ಶಿಕ್ಷೆ ಆದರೆ ಮಾತ್ರ ಮುಂದೆ ಬರುವಂಥವ್ರಿಗೆ ಭಯ ಬರುತ್ತೆ ಮತ್ತು ಅವ್ರು ಮಾಡುವಂಥ ಕೆಲಸಗಳನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಇದು ಆಗಬೇಕು. ದಯವಿಟ್ಟು ರಾಜ್ಯದ ಜನ ಧೈರ್ಯದಿಂದ ಬನ್ನಿ. ನಿಮ್ಮ ಸರ್ಕಾರಿ ಕೆಲಸಗಳಾಗಬೇಕು. ಏನು ನ್ಯಾಯಬದ್ಧವಾದ ಕೆಲಸಗಳಿಗೆ ಲಂಚ ರುಶ್ವತ್ತು ಕೊಡದೆ ಮಾಡಿಸ್ಕೊಳ್ಳುವಂತಹ ದಿಟ್ಟತನ, ಧೈರ್ಯವನ್ನು ನೀವೆಲ್ಲ ಮಾಡಿ ಅಂತ ಹೇಳ್ತಾ, ಈ ಕರ್ನಾಟಕ ರಾಷ್ಟ್ರ ನಮ್ಮ ಪಕ್ಷದ ಹೋರಾಟಗಳು ಇದ್ರ ಬಗ್ಗೆ ನಾವು ಲೋಕಾಯುಕ್ತರಿಗೆ ಕೆ ಆರ್ ಎಸ್ ಪಕ್ಷದ ವತಿಯಿಂದನೂ ಒಂದು ಪತ್ರ ಬರೀತೀವಿ. ಇದು ಕೇವಲ ನೀವೇನು ಐವತ್ನಾಲ್ಕು ಕಡೆ ದಾಳಿ ಮಾಡಿದ್ದೀರಿ ಇಲ್ಲಲ್ಲ, ಬಹುತೇಕ ಬೆಂಗಳೂರಿನಲ್ಲಿರುವಂತಹ ಏನು ಈಗ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಲ್ಲೂ ಇನ್ನೂರ ಇಪ್ಪತ್ತೈದು ವಾರ್ಡ್ಗಳಲ್ಲೂ ಇದೇ ಸಮಸ್ಯೆ ಇದೆ. ಆದಷ್ಟು ಇದನ್ನು ಕ್ಲೀನ್ ಮಾಡುವಂಥ ಕೆಲಸವನ್ನು ನೀವು ಮಾಡಿ ಅಂತ ಮತ್ತೊಮ್ಮೆ ಲೋಕಾಯುಕ್ತರಿಗೆ ಕೇಳ್ಕೊತಾ ಇಷ್ಟನ್ನು ಹೇಳ್ತಾ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ ಅಂತ ಹೇಳ್ತೀನಿ. ನಮಸ್ಕಾರ.